ನಮ್ಮ ಐಡಿಯಾ ಸಕ್ಸಸ್ ಆಗ್ನಿಲ್ವಲ್ಲಕ್ಕ? ಹಾ, ಅವಣ್ಣ ಹೆಂಗಾರೆ ಮಾಡಿ ಕಚ್ಚಿಡ್ಕೊಂಡು ಅಮ್ಕದ ಅಂದ್ಬಿಟ್ರೆ ಅವಣ್ಣ ಆ ನಮ್ನೆ ಅಮ್ಕಕ್ ಬರ್ತಾನಲ್ಲಕ್ಕ. ಇದು ಬೇಡ ಕಣಕ್ಕ ಐಡಿಯಾ. ಅದಕ್ಕಲ್ಲ ಓದ್ಲಿ ಬುದು ಜೀವಮ್ನ ಮಾಕಲ್ಲಿ ಬುದ್ಲ ಬ್ಯಾಡ. ಇವ್ನ್ಗೆ ಏನಾದ್ರು ಐಡಿಯಾ ಮಾಡ್ಲೇಬೇಕು. ಇವನು ನಮ್ಗೆ ಅವಮಾನ ಮಾಡವ್ನೆ, ನಮ್ಗೆ ನಾಚಿಕೆ ಆಗ್ಬಿಟ್ಟದೆ ಈಗ. ನಾವು ಇವನ್ ಮೇಲೆ ಕೇಳ ತೀರ್ಕೋಬೇಕು. ಯಾತಿಕ ಬಲ ಯಾಕವು ಏನ್ ಹೇಳಕ ಮಾಡ್ತೀನಿ. ಯೋ ಆತಿಕ, ನಂಗೊಂದ್ ಐಡಿಯಾ ಕೊಡ್ಲಾ ಈಗ ನೀನು? ಹೆಂಗಾದೆ ಮಾಡಿ ಒಂದ್ ಐಡಿಯಾ ಕೊಡ್ಲಾ? ಅವು ಮಾತಾ ಬುದ್ಬೇಡಕಲ್ಲ, ಒಂದ್ ಐಡಿಯಾ ಕೊಡ್ಲಾ? ಹೆಂಗಾತಿ ಮಾಡಿ ಉನ್ನ ಮನ್ನ ಮಧ್ಯದ ತೆಗಿಬೇಕಲ್ಲ ನಾವು. ಎಲ್ಲೆಲ್ಲಿ ಹೋಯ್ತೀವಿ ಅಲ್ಲಲ್ಲೇ ಬಂದ್ಬಿಟ್ಟು ನಮ್ಮ ಯಾವಾರನ್ನೆಲ್ಲ ಹಾಳು ಮಾಡ್ತಾನೆ ಅಣ್ಣ. ಈ ಅಣ್ಣನ್ ಮಾತ್ರ ಬಿಡೋದು ಬೇಡ ಕನಕ ನಾವು. ಹೆಂಗಾರೆ ಮಾಡಿ ಇರಕ ಈಗ ಮೀನ್ ಹಿಡಿಯಕ್ಕೂ ಬಿಡ್ನಿಲ್ವಲ್ಲಕ್ಕ ನಮ್ನ. ಈ ಅಣ್ಣ ಹಿಂಗೆ ಹೊಟ್ಟೆ ಉರ್ಸ್ತಾನೆ, ಎಲ್ಗೋದ್ರು ಅಲ್ಲರಿಗೆಲ್ಲ ಬರ್ತಾನೆ ಕನಕ. ಈ ಅಣ್ಣ ಸರಿ ಇಲ್ಲ. ಹೆಂಗದು ಮಾಡಿ ಇವನ್ನ ಮಧ್ಯೆ ಮಾಡ್ಕೊಬಿಟ್ಟು ನಾನು ಎಲ್ಲಂಗೆ ಕೇಳ್ದಂಗೆ ಇತ್ಕೋಬೇಕಲ್ಲ ಅಂತ ನೋಡ್ತಾವ್ನಿ. ಹೆಂಗದು ಮಾಡೋದು? ನಾನು ತಿಕ್ತಾ ಇಲ್ಲ. ನನ್ನ ಕೈಗೆ ಏನ್ ಮಾಡೋದು? ನನ್ನ ಕೈಗೆ ಏನ್ ತಿಕ್ತಿಲ್ಲ, ತಿಕ್ಕುತ್ತೆ ಬುದಕಿಲ್ಲ.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಬಾಯಿ ಮುತ್ಕೊಂಡು ಹೋಗು ನೀನು. ಕತೆ ಗನ್ಮಗು ಗನ್ಮಗು ಗನ್ಮಗು. ಜಾಸ್ತಿ ಮಾತಾಡಬೇಡ ನಮ್ಮ ಅಕ್ಕನ ಬಗ್ಗೆ ಮಾತಾಡ್ಬಿಟ್ರು ನಿನ್ನ ಅಷ್ಟೇ.
ಯಾವಲ್ಲ ಅವನು? ಆರ್ತಿಕನ ಮೂರ್ತಿಕನ್ಲ ಅವನು?
ನಾನು ಕರ್ಣ ಆರ್ತಿಕ.
ಡಬ್ಬ ನನ್ನ ಮಗನೇ. ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಗನ್ಮಗು ಗನ್ಮಗು.
ನಡಿ ನಡಿ, ನಿಂಗೆ ಇವತ್ತು ಮಾರಿ ಹಬ್ಬ ಅದಕ್ಕೆ ನಡಿ, ನೀರು ಇಟ್ಕೊಂಡು ಬರ್ತೀನಿ ನಿನ್ಗೆ ಮಾರಿ ಹಬ್ಬ ಮದೆ.
ಬಂದ್ಬಿಟ್ಟಿಯಾ? ನಂಗೆ ಮಾದ್ಯಬ್ಬ ಮಾಡ್ಬಿಟ್ಟಿಯ ನೀನು? ನಾನು ತುಮ್ನಾಗ್ಬಿಟ್ಟನ? ನೀನ್ ಮಾದ್ಯಬ್ಬ ಮಾಡ್ಬಿಟ್ಟೆ ನೋಡ್ಕೊ ನಿಂಗೆ ಏನ್ ಮಾಡ್ತೀನಿ ಅಂತ. ನೀನ್ ಹಂಗೆ ಕೂತಿರ್ಬೇಕು ನೀದೊಳಗೆ ತಂದೆಗಂತ ಮನೆಗೆ ಬದ್ಬದ್ದು ಹಂಗ್ ಮಾಡ್ತೀನಿ. ಜಾಸ್ತಿ ಮಾಡ್ತಾನೆ ಕಣಕ. ಸುಮ್ನಿದ್ಲಾ ಮಾಡ್ತೀನಿ ಅತ್ತಿಕ. ತುಮ್ನಿದು ಒಂದಿತ ತುಮ್ನಿದೀಗ ಒಂದ್ ಗತಿ ಕಾಣ್ತೀನಿ. ಇವನ್ನ ಬುದಕಿಲ್ಲ, ಈ ಮಾವ ಇವನ್ ತದ್ದಿಲ್ಲ. ಮಾವ ನೋಡಿ ತಿಗ್ನೋದು ನಿಂಗೆ ಏನ್ ಮಾಡ್ತೀನಿ ಅಂತ.
ಹೆಣ್ಮಗು ಹೆಣ್ಮಗು, ನಾನೇ ತಿರ್ಗಿ ನೋಡ್ರೆ ಹೋಗು, ನಾನು ಇಲ್ಲೇ ಅವನಿ ಕತೆ.
ನಂಗೆ ನಿಂಗೆ ಗತಿ ಕಾಣ್ತೀನಿ ನೋಡು.
ಹೋಗು ಹೋಗು, ಏನಾರ ಹೇಳ್ಕೋಗು.
ಮಗುನ್ಗೆ ಹೇಳ್ಬಿಟ್ಟು ಬರ್ತೀನಿ, ನಿಮ್ಮ ಅವ್ನ್ಗೆ ಹೇಳ್ತೀನಿ ನಾನು. ನಾನು ಎಲ್ಗೋದು ಹಿಂಸೆ ಕೊಡ್ತಾನೆ, ಇವ್ನ್ ತದ್ದಿಲ್ಲ ಅನ್ಬಿಟ್ಟು ಮಾವ ನಿನ್ಗೆಲ್ಲ ಹೇಳ್ಬಿಟ್ಟು ಬರ್ತೀನಿ. ನಿನ್ಗೆ ಚಂದಕ್ಕೆ ಮಾಡ್ತೀನಿ ನಿಂಗೆ.
ಹೋಗು ಹೋಗು, ಹೇಳ್ಕೊ ಹೋಗು, ಹೇಳ್ಕೊ ಹೋಗು.
ಇಲ್ಲೋದು ಬಟ್ಟೆಗಳ ಬಟ್ಟೆ ಎತ್ಕೊಂಡು ಹೋಯ್ತೀನಿ,
ಏ ಬಂದ್ರು ಮಾತ್ರ ಸುಮ್ಮನೆ ಐತಿಲ್ಲ, ಬಟ್ಟೆ ಗಿಟ್ಟೆ ಮುಟ್ಟಿದ್ರೆ.
ಬಟ್ಟೆ ಎತ್ಕೊಂಡು ಹೋಯ್ತೀನಿ, ಬಟ್ಟೆ ಎತ್ಕೊಂಡು ಹೋಯ್ತೀನಿ. ತಂದೆ ಗಂಟೆ ಇಲ್ಲೇ ಕುಕ್ಕಬೇಕು, ತಂದೆ ಗಂಟೆ ಇಲ್ಲೇ ಕುಕ್ಕಬೇಕು. ನಿಮ್ಮ ಅವ್ನ್ಗೆ ಹಂಗೆ ಹೇಳಿ ಬಟ್ಟೆ ಎತ್ಕೊಂಡು ಹೋಯ್ತೀನಿ. ಅಕ್ಕ ನೀನೊಳ್ಳೆ ಬುದ್ಧಿವಂತೆ ಮಲಕ, ನಿಮಗೆ ಒಳ್ಳೆ ಇಡ್ಡೆ ಗೊತ್ತು ಕನಕ. ಬಟ್ಟೆ ಎತ್ಕೊಂಡ್ಬಿಡ ಕನಕ, ಬಟ್ಟೆ ಎತ್ಕೊಂಡ್ಬಿಟ್ರೆ ಅಣ್ಣ ನೀರೊಳಗೆ ಇರ್ತಾರೆ ಕನಕ. ಸಂಜೆ ಗಂಟೆ ಅಲ್ಲೇ ಕೂತಿರ್ತಾರೆ ಕನಕ. ನಾನು ಹಿಂಗೆ ಮಾಡ್ದ ಕನಕ. ಏನಂದ್ಯ ಅಕ್ಕ? ಬಟ್ಟೆ ಎತ್ಕೊತೀನೋಕ ಕಿತ್ನಾ ನೋದಿಲ್ಲ ನೋದಿಲ್ಲ, ಬಟ್ಟೆ ಎತ್ಕೊತ ಬಟ್ಟೆಯ ಎತ್ಕೊಂಡು ಎತ್ಬಿಟ್ಟು ಅಂತ ಹೋಯ್ತೀನಿ ನೋಡು. ಯಾಕ್ ಮಗ ಈ ಪಟ್ಟಿ ಬಿಸಿಲು ಹೊಡಿತಾ ಕೂತದೆ? ಈ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಬಂದು ಕಾವಲಿ ಬಂದು ಕೆರೆ ತಗೊಂಡ್ ನಿಂತಿದ್ದಾರೆ ಮಗ ನೀನು. ಗೊತ್ತಾಯ್ತು ಮಗ ನಿನ್ಗೆ? ಹಾ, ಯಾಕೆ ಬಂದು ನಿಂತ್ಕೊಂಡಿಯೇ? ಅಲ್ಲಿ ನೋಡ್ರ ಮರ್ದಡ್ರು ನೀನೇ ಇರ್ತೀಯೇ, ಕೆರೆ ತಗೊಂಡ್ ನೀನೇ ಇರ್ತೀಯೇ, ಬಸ್ ಸ್ಟ್ಯಾಂಡ್ ಗಂಡು ನೀನೇ ಇರ್ತೀಯಲ್ಲ. ಹಾ, ಯಾಕವ ಏನು ಮನೇಲಿ ಕೆಲ್ಸ ಇಲ್ವಾ? ಉಂಕಂತಟ್ಟ ಮನೇಲಿ ನಂಗೆ ಏನು ಕೆಲ್ಸನೇ ಇಲ್ಲ. ನಾನು ಅನ್ನ ಉಣ್ಕೊಂಡು ಉಣ್ಕೊಂಡು ಆಟ ಆಡ್ಕೊಂಡಿರ್ತೀನಿ. ನಾನು ಎಲ್ಲೂ ಐತಿಲ್ಲ. ಇವರು ನನ್ನ ಪೆನ್ಗಳು ಆತಿಕ ಮುತಿಕ. ಹೌದು, ಆತಿಕ ಮೂತಿಕ, ಇವಳು ಅವಂತಿಕ. ಇವ್ರು ಮಾತ್ರ ಪೈನಾಗೆ ಪೈನಾಗೆ. ಯಾಕಂದ್ರವ ಹೋಗೀಗ ಯಾಕೆ ನಿಂತಿದ್ರಿ ಇಲ್ಲಿ? ನಮ್ಮ ಮಾವ ಜಾಸ್ತಿ ನಿಂತೀವಿ, ನಮ್ಮ ಮಾವ ತಾನ ಮಾಡ್ತದಲ್ಲ, ಅದಕ್ಕೆ ಬಟ್ಟೆ ಕೊಡವ ಅಂತ ನಿಂತೀವಿ. ನಮ್ಮ ಮಾವನೇ ನಮ್ ನಿಲ್ತಿರೋದು. ಬಟ್ಟೆ ಕೊಟ್ಬಿಟ್ಟು ಹೋಗಿವ್ದಿ, ಎಲ್ಲೂ ಹೋಗ್ಬೇಡಿ ನೀವು, ನಾನು ತಾನ ಮಾಡ್ತೀನಲ್ಲ ಅನ್ಬಿಟ್ಟು. ಅವ್ನು ನಿಲ್ತಿದಾನ? ಹುಷಾರು ಹುಷಾರಪ್ಪ, ಈ ಸಣ್ಣ ಪುಟ್ಟ ಇರೋದನ್ನ ಕೆರೆದ ಕರ್ಕೊಂಡ್ ಬಂದಿದ್ದಿಲ್ಲಪ್ಪ ನೀನು.
ಅವಳ ಜೊತೆ ಆಡ್ಬಿಟ್ಟಿದ್ರೆ ನಾ ಅವಳ ಜೊತೆ ಆಡ್ಬಿಟ್ಟು ಹೇಳೋದೆಲ್ಲ ಸುಳ್ಳು. ನಾನು ಎತ್ಕೊಂಡು ಇಟ್ಕೊ ಬಂದಿದ್ದೆ, ಔಷಧ ತೊಳ್ಕೊಂಡು ಕಟ್ಟಾಕೋದ್ನಲ್ಲ, ಅದಕ್ಕೆ ಬಿಸಿಲಲ್ಲಿ ಬಸ್ ಸ್ನಾನ ಮಾಡ್ಕೊಳ್ಳೋದು ಅನ್ಕೊಂಡು ನಿಂತೀನಿ ಕಣಣ್ಣ.
ಸುಳ್ಳು ಹೇಳ್ತಲ್ಲ ಕಣ, ಐಕುಳ್ಳೆಲ್ಲ ಕಟ್ಕೊ ಕಟ್ಕೊ ಬರ್ತಾಳೆ. ನಾನು ಹೋಗು ಬೇಡ ಮನೆ ತಕ ಅಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ. ಐಳು ಕಟ್ಕೊ ಕಟ್ಕೊ ಗೊತ್ತಲ್ಲ ಕಣ, ನನಗೆ ಬೇರೆ ಎದುರು ಕಾಯ್ತಾ ಕೂತದೆ.
ನೋಡ್ರಪ್ಪ, ನಿಮ್ಮ ಅವ್ವ ಅಪ್ಪದಿರಲ್ಲ ಏನ್ ಅನ್ಕೊಳಕಿಲ್ಲ. ಆ ಆ ಹೆಣ್ಣಿಗಾರ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ವಾ? ಅಕ್ಕ, ಕೃಷ್ಣನ ಕರ್ಕ ಬಂದಿರೋದು ನಮ್ನ, ಮಾಲಕಲ್ಲ. ಪಾಪ ಮಾಲಕನ್ಗೆ ಏನು ಗೊತ್ತಿಲ್ಲ, ಮಾಲಕ ಸುಮ್ಮನೆ ನಮ್ ಜೊತೆಗೆ ಬಂದಿರೋದು ಅಷ್ಟೇ. ನಮ್ನೆಲ್ಲ ಕರ್ಕ ಬಂದಿರೋದು ಕೃಷ್ಣನ. ಯಾವ ಮಾತ್ ನಂಬೇಕೋ ಯಾವ ಮಾತ್ ಬಿಡ್ಬೇಕೋ ಗೊತ್ತಿಲ್ಲ. ಮನೆ ಸೇರ್ಕೊಳ್ಳಿ. ಮೊದ್ಲು ವೆಹಿಕಲ್ನ ಯಾಕಪ್ಪ ಕರ್ಕ ಬರಕ್ ಹೋಗಿದ್ದಿ? ಹಾ, ಐಕ್ಳುಗಳು ಸುಳ್ಳು ಹೇಳವ? ಹಾ, ಹೋಗು ಮೊದ್ಲು ಮನೆ ಕರ್ಕೊಂಡು ಹೋಗು ಐಕ್ಳನ್ನ. ಹೌದ್ರೆಲ್ಲ ಹುಡ್ಕಿರ್ಕಾಡ.
ಆ ತಿಕ್ಕನ ಹೇಳ್ ತಿಕ್ಕ ಮಾಡ್ಬಿಡ್ತೀನಿ ಬಂದ್ರೆ. ಸುಳ್ಳು ಹೇಳೋದ್ ಕಲ್ತಾರೆ, ಸುಳ್ಳು ಹೇಳಲ್ಲ. ಯಾರಲ್ಲ ನೀನು ಕರ್ಕ ಬಂದರು? ಹಾ
ಹಾ, ಓಡಬಿಡದ ಮಕ್ಕ ಬಟ್ಟೆ ಕಕ್ಕ. ಟಾಮಿ ಕಕ್ಕ ಬಂದ್ಬಿಟ್ಟು ನಮ್ಮ ಮೇಲೆ ಹೇಳ್ಬಿಟ್ರೆ ನಾವು ತುಮ್ನಾಗ್ಬಿಡಕ್ಕಿಲ್ಲ. ನಮ್ ಪೆಂತ್ಗಳು ಒಂದು ಏನಿದವು ಎಂಡೆ ನಾವು ಎಂಡೆ ನಾವು.
ಅಂದ್ರೆ ಮಾತ್ರ ನಿಮ್ಮ ಮಾತ್ರ ಬುಟ್ಕಿಟ್ಕೊಡಕ್ಕಿಲ್ಲ.
ಏನ್ ಮಾಡಿ ಬಟ್ಟೆ ಎತ್ಕೊಂಡು ಹೋಗ್ತೀವಲ್ಲ ಕಿತ್ತಣ್ಣ, ಏನ್ ಮಾಡಿ?
ನಿಜವಾಗ್ಲೂ ನಿಮ್ಮ ಅವ್ವ ತಕ ಬಂದ್ರೆ ಚಂದ ನಿನ್ನ ಹೊಡೆಸ್ಬಿಡ್ತೀನಿ ನಾನು. ಬಟ್ ಗಿಟೆ ಮುಟ್ಟಿದ್ರು ನೀನು.
ಏನದು ಮಾತ್ಕೋಗು, ಏನದು ಮತ್ತು ನೀನ್ ಬಟ್ಟೆ ಎತ್ಕೊಂಡು ಪೋತಿ ಓದ್ಬಿಡ್ತೀವಿ ನಾವು. ಇತ್ತಲಕ್ಕೆ ಕದ್ದಿ ಬೇಟ ಮಾವ ನಾಟಿಕೆ ಆಗುತ್ತಾ ಐತಿ. ತೊಯ್ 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 ತೊಯ್. ಇತ್ತಲಕ್ಕೆ ಕದ್ದಿ ಬೇಟ ಮಾವ ನಾಟಿಕೆ ಆಗುತ್ತಾ ಐತಿ. ತೊಯ್ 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 ತೊಯ್. ಚೆನ್ನಾಗಿ ಹೇಳ್ತದೆ, ಹೇಳಕ ಹೇಳಕ ಆಡ.
ಅಯ್ಯೋ ನಿಮ್ಮ ಬಂದ್ರೆ ನಿಮ್ಮನ್ನ ಬೋಟಿಗಲ್ಲಿ ತೆಗೆದು ಬಿಡ್ತೀನಿ.
ಮಾಲಕನ್ಗೆ ಕಪ್ಪು ಕೃಷ್ಣನು ಚಿಪ್ಪು, ಮಾಲಕನ್ ಕಪ್ಪು ಕೃಷ್ಣನು ಚಿಪ್ಪು, ಟಂಗುಣಕುನ್ ಟಂಗುಣಕುನ್ ಟಂಗು ಟಂಗುಣಕುನ್ ಟಂಗುಣಕುನ್ ಟಂಗು. ಮಾಲಕನ್ಗೆ ಕಪ್ಪು ಕಿಟ್ಟಣ್ಣಂಗೆ ಟಿಪ್ಪು, ಟಂಗುಣಕುನ್ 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 ಟಂಗುಣಕುನ್. ಮಾಲಕನ್ಗೆ ಕಪ್ಪು ಕಿಟ್ಟಣ್ಣಂಗೆ ಟಿಪ್ಪು, ಟಂಗುಣಕುನ್ ಟಂಗುಣಕುನ್.
ನಡೀರಿ, ನಿಮ್ಮ ಮನೆಗೆಲ್ಲ ಹೋಗ್ಬಿಟ್ಟು ಎಲ್ಲಾರ್ಗು ಹೇಳಿ ಮಾಲನ್ ಬಿಡ್ಬೇಕು ನೀವು, ಹಂಗೆ ಮಾಡಿಸ್ತೀನಿ ನಿಮ್ಮ.
ಲತ್ತೆ ಮಾವನ್ ತುತ್ತು, ಲತ್ತೆ ಮಾವನ್ ತುತ್ತು, ಲತ್ತೆ ಮಾವನ್ ತುತ್ತು. ಬಿರ್ನಿ ಎತ್ಕೊಬಿಡು ಅಣ್ಣ, ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ ಕನಕ, ಅಕ್ಕ ಬಂದ್ಬಿಡ್ತಾನೆ ಕನಕ ಅವನು.
ನಿಂತ್ಕೊಳ್ಳಿ ನಿಮ್ಮನ್ನ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನೀವು.
ಇದ್ಬಿಟ್ಟು ಎತ್ಕೊಂಡು ಓದಾಗದ ಬಂದ್ಬಿಡಪ್ಪ ಓದಾಗದ. ಅತ್ತಿಕ ನೀನ್ ಬತ್ತು ಓದ್ಬೋದು, ನಾನು ಮೂತಿಕೊಂಡು ಕರ್ಕೊಂಡ್ ಬರ್ತೀನಿ, ಆಮೇಲೆ ಒಂದ್ ತಿಕ್ಕೊಂಡು ಕರ್ಕೊಂಡ್ ನಾನು ಬರ್ತೀನಿ. ಬಿನ್ನು ಒತ್ತಿಕೊಂಡು ಕರ್ಕೊಂಡ್ ಬಂದ್ಬಿಡ್ತೀನಿ. ಓದು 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 ಅತ್ತಿಕ ಓದವು. ಕಿಕ್ಕಿ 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 ಕಿಕ್ಕಿ. ಆಯ್ತು ನೋಡು ನೋಡು, ಈಗ ಕಿತ್ತ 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 ಕಿತ್ತ.
ಎತ್ತ ಬಟ್ಟೆ ಎತ್ಕೊಂಡು ಹೋಗ್ಬೇಕು ಕಂಡಲ್ಲಪ್ಪ ಇವು. ಇವಳು ಸೇರ್ಕೊಂಡು ಸೇರ್ಕೊಂಡು ಐಕ್ಳುಗಳೆಲ್ಲ ಹಾಳಾಗೋಗವೆ. ಅಲ್ಲ ಬಟ್ಟೆ ಎತ್ ಕಡೆ ಹೋಗ್ಬಿಟ್ವಲ್ಲ, ಏನು ಮಾಡೋದು? ಹಾಂ ಈಗ ಹೆಂಗೆ ಹೋಗೋದು ನನ್ನ ಮನೆಗೆ? ಏನು ಮಾಡೋದಪ್ಪ ಈಗ?
ಮುಂದುವರಿಯುವುದು.
ನೋಡಿ ಫ್ರೆಂಡ್ಸ್ ನೋಡಿ, ಮಾಲ ಬಾರಿ ಚಂಗ್ಲು. ಐಕುಳ್ನ ಕರ್ಕೊಂಡು ಕರ್ಕೊಂಡು ಸುಮ್ಮ ಸುತ್ತಾಳೆ. ಎಲ್ಲಿ ನೋಡಿದ್ರು ಐಕ್ಳು ಅವಳೇ ಇರ್ತಾಳೆ. ಅಯ್ಯೋ ಅವಳು ಚಮಚಗಳು ಅವಳು. ಅಯ್ಯೋ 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 ಹೋಗೋದಾಗೆ ನೋಡಿ ನೋಡಿ ಸಾಕಾಯ್ತು. ಅಲ್ಲ ನನ್ನ ಬಟ್ಟೆಗಳು ಎತ್ಕೊಂಡೋಗಲ್ಲ ಐಕ್ಳುಗಳು. ಹಾಂ ಏ ಬಿಡೋಕೆಲ್ಲ ಹೋಯ್ತೀನಿ ಇವತ್ತು ಅತ್ತೆ ಮನೆಗೆ ಹೋಗ್ಬಿಟ್ಟು ಅವಳು ಚಾಡಿ ಹೇಳಿ ಮೆಣಸಿಕಾಯಿ ಹೋಗಿ ಹಾಕ್ಸಿ ಹಾಕ್ಸ್ತೀನಿ. ಅವ್ರ ಮನೆ ಮೆಣಸಿಕಾಯಿ ಇಲ್ಲ ನಾನೇ ತಗೊಳೋದಾಗ್ಲಿ, ನನ್ನ ದುಡ್ಡೇ ಖರ್ಚಾಗಲಿ, ನಾನು ಮಾತ್ರ ಬಿಡಿಕಿಲ್ಲ. ಭಾರಿ ತರಲೆ ತಾಪತ್ರೆ, ಎಲ್ಲೂ ಕೆಲಸ ಮಾಡಕ್ಕೆ ಬಿಡಿಕಿಲ್ಲ. ಐಕ್ಳು ಕಟ್ ಕಟ್ಕೊ ಬರ್ತಾಳೆ. ಮೀನು ಹಿಡಿಯಪ್ಪ ಅನ್ಸುತ್ತೆ ಮೀನ. ಏನಂದ್ರೆ ಫ್ರೆಂಡ್ಸ್, ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಹಂಗೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.